ಎರಡನೇ ಸಂದಿನ ವಂದನೆಗಳು.
ಹಾ ಹೋಲ್ರಿ, ಇನ್ನು ಹೊತ್ತೊಡದಾಗ ನಾವು ವಂದನೆಗಳಾಗ್ಬೇಕು ಈಗ.
ಇಲ್ಲ, ಸರ್ಜೋಡಿ ಮಾತಾಡೋ ಮಾಸ್ತರ್ ಅವರು
ಏನ್ ಮಾತಾಡ್ರಿಪ್ಪ?
ಬಹಳ ಅವಸರಕ್ಕೆ ಬಿದ್ದಾರ.
ನಿಮಗ ನೋಡೋಣ ಎಲ್ಲಾರು ಅವಸರಕ್ಕೆ ಬೀಳ್ತಾರ.
ಅವರು ನಮ್ ಕಾಕಾಗಳೊಂದ್ ಮಾತಂದ್ರ ಅವರು,
ಏನ್ರಿಪ್ಪ?
ನೋಡಪ್ಪ, ಉಮದೇ ಮಾನಸಿದನಗತ್ಲೆ ಯಾನಾರ ಥಂಟ್ ಹಚ್ಚಿ ಜಗಳ ಮಾಡಿ ಹೋಗುದು ಬೇಡ.
ಹೌದು.
ಅವ್ರು ಅಂದುದ್ ಮಾತು ಒಂದು ನೂರಕ್ಕೆ ನೂರು ಪರ್ಸೆಂಟ್ ಕರೆಕ್ಟ್ ಅದ.
ಯಾಕ್ರಿ ಹಂಗ್ ಮಾಡಿರಿ ನೀವು?
ನಾನು ನಾಲ್ಕೈದು ವರ್ಷ ಅವನು ಕೂಡ ಅವನು ಶಾಲೆಯಾಗೆ ಇದ್ದ, ಮತ್ತ ಅದು ಅವ್ರಿಗೆ ಗುರ್ತದ.
ಹೌದು ಹೌದು. ಹೊಡೆ ಎತ್ತಿನ ಜೋಡಿ ಮತ್ತೊಂದು ಎತ್ತಿತ್ತ ಇದನ್ನು ಹೊಡಿತದೆ ಅಂತಾರ ಅವ್ರು.
ಅದು ನನ್ನ ತಲೆ ಹಿಡುದೇ ನನಗೆ ವಲ್ಲ ಹೇಳಿನೇ ಅದು ಬಿಟ್ಟುದು ಮಾತ ಸಾಕಾಗಿ.
ಸಾಕಾಗಿ ಹಾ ಹಾ
ಅವ್ರು ಹೇಳೋದು ಕರೆಕ್ಟ್ ಅದ.
ಹೌದು.
ಮತ್ತ ನಮ್ಮ ಒಮ್ಮದೇ ಮನುಷ್ಯದ ಮಾರ ಹಂಗ ಮಾಡ್ಲಿಕ್ಕ ಕಾರಣೀಭೂತ ನಿಮ್ಮ ಊರನ್ನ ಸಿರಿಸೈಲಣ್ಣವ್ರೆ.
ಹಾ
ಇದು ಮೊದಲು ತಲೆಯಾಗಿರ್ಲಿ ಎಲ್ಲರಿಗೆ.
ಹೌದು
ಯಾಕಂದ್ರ ಆ ಎಳ್ಯಾಗ ಹಾಡಿಕಿ ಹೆಂಗಂದ್ರ ಯಾರು ಯಾನ್ ಹೇಳ್ತಾರ ಗಾಳಿ ಮ್ಯಾಗ ತೂರ್ಯಾರ.
ಹೌದು ಹೌದು.
ಖರೆ ಈಗ ಒಂದ್ ಶಬ್ದ ಅಪಶಬ್ದ ಮಾತಾಡದೆ ಒಂದರ ಮುಂದೆ ಇಟ್ಟುದ್ದವ್ ಕೂತಾನ.
ಹೊತ್ತು ಹೊಂಡದಾಗ ಬರ್ತಾರೆ ಮಠ ಮನೆಯವರು.
ಏ
ಹೆಂಗಂದ ಹೇಳ ಮಗ ನಾನೇ.
ಹಾ ಹಾ ಅದಕ್ಕ ಅವಂತ ಭಾಷೆ ನಾವು ಮಾತಾಡುದಿಲ್ಲ ಸರ.
ಹಾ ಹೌದು.
पण ಸರಜೋಡಿ ಕಲಾವಿದ್ರೆ ಒಂದ್ ಸ್ವಲ್ಪ ಅವಸರಕ್ಕೆ ಬಿದ್ದಾರ. ನಾ ಯಾನೂ ಒಂದ್ ಶಬ್ದ ಅಂದಿಲ್ಲ ಅವ್ರಿಗೆ.
ನೀವು ಅಂದಿರಿ ಸೂರ.
ಅವರು ಸೂರ್ಯ ಅಂದಾರ, ಈಗ ಥೇಟ್ ಕನ್ನಡ ಮಾತಾಡ್ತಾರ ಅವರು ಸೂರ್ಯ ಅಂದ್ರೆ ಇಂಗ್ಲೀಷ್
ನಾವು ಮಹಾರಾಷ್ಟ್ರದವರು, ನಮ್ಮ ಭಾಷೆ ಜರ ಹೋಗ್ತದ. ನೀವು ಅಶೋಕ್ ಮಾಸ್ತರ್ ಕೊಗುಟ್ನೂರ್ದವರು, ತಳ ಇಂಗ್ಲೀಷರು ನಿಮ್ಮದು. ನೀವು ಇಂಗ್ಲೀಷ್ ಸ್ವರ ಅಲ್ಲಿಲ್ಲ, ನೀವು ಸೂರ್ಯ ಅಂದಿರಿ. ಬೇಕಾದ್ರೆ ನಿಮ್ಗ ರೆಕಾರ್ಡಿಂಗ್ ಕೊಡ್ತ ನಿಮ್ಮ ಕೈಯಾಗ.
ಇರ್ಲಿ. ಇನ್ನೊಂದಂದ್ರ ಅವರು, ಸರ ನೀವು ಕರ್ನಾಟಕದವ್ರಿ, ನಿಮ್ ಭಾಷೆ ಒಂದ್ ಜರ ಬಿದು ಬರ್ಬೇಕಾಗ್ಯದ.
ಬಾಳ ಮೆತ್ತಗ್ರಿ, ಅಗದಿ ಎಣ್ಣೆ ಹಚ್ಚಿ ಹೋಳಿಗೆ ತಗದಂಗ ಆಗಿರ್ಬೇಕು.
ಏ ಏನಂದ್ರಿ ಒಂದು ಮಾತ,
ಹಾ
ಫಸ್ಟಿಗೆ ಒಬ್ಬ ಮಾಸ್ತರ ಬ್ಯಾರೆ ಬಂದ, ಈಗ ಒಬ್ಬ ಬಂದ ನೋಡತ್ತ.
ಹಾ ಮತ್ ಮುಂದಿನ ಸಂಧಿ ಒಬ್ಬ ಬರ್ತಾನ ಮತ್ತ.
ಇವು ಭಾಷೆ ಹಾಡಿಕೆಯವ್ರ ಕಡೆ ಮ್ಯಾಚ್ ಆಗಂಗಿಲ್ಲ.
ಹಾ
ನಮ್ಮ ಮನುಷ್ಯದ ಮಾರ್ಯಾಗ ನಿಮ್ಗ ಏನ್ ಫರಕ್ ಬತ್ರಿ?
ಅವ್ರ ಯಾಕೆ ಹಿಂಗ್ ಮಾತಾಡ್ತಾರ ನಿಮ್ ಕೂನಿಲ್ಲ, ಇಲ್ಲೇ ಮಸೀಬ್ನಾಳ ಸನ್ನಿ ಅದವ್ರಿಗೆ.
ಇಲ್ಲ, ಇರಬಹುದು ಭಾಷೆದೊಳಗ ಭಾಷೆ ಲೆಕ್ಕಲ್ಲೇ ಬರ್ಲಿ.
ಹಾ ಹಾ ಹೌದಾ?
ನಾವ್ಯಾರ ನಿಮ್ ಮೂರ್ತನ ಬಂದಿದ್ದೆವು ಹಂಗ ಹಿಂಗ ಯಾಸಿದಿಡಿ ಮಾತಾಡುದು ಕೊಳಂಬಿಲ್ಲ.
ಹೌದು.
ನೀವು ಎಷ್ಟು ಬೇಕಾದಷ್ಟು ಕೇಳ್ರಿ, ಏನು ವಿಷಯ ಇಡುದು ಇಡ್ರಿ, ನಾವೇನ್ ಅದಕ್ಕ ಎಷ್ಟು ಗುರು ಬುದ್ಧಿ ಕೊಟ್ಟನ ಅಷ್ಟರ ಮಟ್ಟಿಗೆ ಹೇಳ್ತೇವು.
ಹಾ ಹಾ ಅದಕ್ಕ
ನಾವು ಮೊದಲೇ ಮಹಾರಾಷ್ಟ್ರದವರು ದೇವು, ಒಂಟಕ್ಷರ ಮಾತಾಡೋ ಭಾಷೆ ನಮ್ಮದು ಜರ ಜಗ್ತದ.
ಹೋಗ್ತದ ಹೈಬ್ರಿಡ್ ಕನ್ನಡ ನಮ್ಮದು.
ಹಾ, ಖರೆ ನೀವರ ಶಿಶುವಾಗಿ ಮಾತಾಡ್ಬೇಕು ನಮ್ಮ ವಿನಂತಿ ಅದ.
ಹಾ ಹಾ give respect and take respect.
ಹಾ, ಹಿಂಗಂದ್ರ
ಅವರಿಗೆ ಕೂನ್ರಿ ಅಶೋಕ್ ಮಾಸ್ತರ್ಗೆ ಈಗ.
ಹಾ ಇರ್ಲಿ,
ಹಾ ಹಾ
ಬಹಳ ಚಲೋ ಹೇಳ್ಯಾರ.
ಹೆಂಗ್ ಹೇಳ್ಯಾರಿಪ್ಪ?
ಕಾಕಾಗಳು ಬಂದ್ ಹೇಳಿದ್ರು, ಒಂದ ವಿಷಯ ನೀವು ಬೆಳೆಸ್ರಿ.
ಹಾ, ಒಕ್ಕವಾದ ರೂಪದೊಳಗ
ಒಂದು ಕ್ವಶನ್ ಹದಿನೆಂಟು ಪುರಾಣದಾಗ ಕೇಳ್ರಿ,
ಒಂದು ಹಾಲು ಮತ್ತ ಹೆಡ್ಡಿಗೆ ಕೇಳ್ರಿ.
ಒಂದು ಹಾಲ ಮತದೊಳಗೆ ಕೇಳ್ರಿ.
ಹೌದು, ಬಟ್ ಹಾಲು ಮತ್ತಂದ್ರೆ ಹೆಡ್ಡಿಂಗ್ ಬತ್ತೇರಿ ಅದು.
ಹೆಡ್ಡಿಂಗ್ದಾಗ ಅಂದಿಲ್ಲ ಅವರು, ಯಾಕಂದ್ರೆ ಚೆಕ್ ಬರ್ತದ.
ಹೌದು.
ಅಶೋಕ ಎಡ್ಡೂನು ಬಿಟ್ಟಾನ ಮಾಸ್ತರ್ ಸರ್ಜೋಡೆ ಅವರು.
ಹಾ ಹಾ
ಹನುಮಂತ ಮಾಸ್ತರ ಬಹಳ ಮಹಾಭಾರತದೊಳಗ ಶಾಣೆ ಅನ್ಸ್ಕೊಂಡಾನ.
ಹಾ ಹಾ ಎಲ್ಲ ಕಡೆ ಹೆಸರಾದ
ಅದರಂದೆ ಕೇಳ್ತೀನಿ ಹನುಮಂತ ಮಾಸ್ತರ್ಗಂದಾರ ಅವರು.
ಮಹಾಭಾರತದಂದು.
ಹಾ, ಇರ್ಲಿ, ಕೇಳ್ಯಾರ ಸಂತೋಷದ ಪುಣ್ಯಾತ್ಮರೇ.
ಹೌದು, ಹಾ ಹಾ
ಯಾಕಂದ್ರೆ ಇನ್ನ ಬುಕ್ಕಿಗೆ ಲೇಖಿಗೆ ಆ ತಂಟ್ಯಾಕ ಅಂತನ ಬಂದಿಲ್ಲ ಅದು.
ಬಂದಿಲ್ರಿಪ್ಪ, ಈಗ ಶುರುವಾತ ದಿನ.
ಕಾಕಾಗಳು ಹೇಳ್ಯಾರ, ಅವ್ರು ಕೇಳೋದು ನಾವು ಹೇಳೋದು ಇಲ್ಲ ಅಂದ್ರೆ ಹೊಯ್ ಅವರೇ ಹೇಳೋದು, ಇನ್ನು ಗೊತ್ತುಂಡ್ರುದಿಲ್ಲ.
ಹಾ, ಅದಕ್ ಮುಂದೆ ಚಾಚೋದಿಲ್ಲ, ಹಂಗೆ ಹೊತ್ತೊಡತಾನ.
ಯಾಕ್ರಿ ಸರಿ ಅಂದ್ರೆ ಸರಿ.
ತಪ್ಪಾದ್ರೆ ಹೇಳ್ಬೇಕು ಅಟ್ಟೆ.
ಪಂಡು ರಾಜಾಗ ಗುರುದೀಕ್ಷಾ ಯಾರು ಕೊಟ್ಟಾರ ಅಂತ ಕ್ವಶನ್ ಮಾಡ್ಯಾರ ಅವ್ರು.
ಹಾ ಹಾ
ಪಂಡು ರಾಜಾಗ ಗುರುದೀಕ್ಷಾ ಗಾರ್ಗ ಮುನಿ ಕೊಟ್ಟಾನಂತ ನಮ್ಮ ಮರಾಠಿ ಸಾಹಿತ್ಯದೊಳಗೆ ಹಿಂಗ ಬಂದವು.
ಏನ್ರಿ
ಪಂಡು ರಾಜಾಗ ಗುರು ದೀಕ್ಷಾ ಗಾರ್ಗ ಮುನಿ ಕೊಟ್ಟಾನ.
ಹಿಂಗ ನಂಬಲ್ಲಿ ಐತಿ.
ಇಲ್ಲ ಅದ್ರೊಳಗ್ ಕನ್ನಡದೊಳಗ್ ಫರಕ್ ಬಂದಿತ್ತಂದ್ರು ಸರ್ ಇದು ಎಲ್ಲ ನಮ್ಮೊಳಗ್ ಹಿಂಗ ಬಂದ ಅಂತ ಹೇಳಿದ್ರು ಏನ್ ಅಡ್ಡಿಲ್ಲ.
ಹೌದ್ ಹೌದು.
ಇನ್ನೊಂದು ಕೇಳ್ಯಾರ ಅವರು,
ಏನ್ ಕೇಳ್ಯಾರಿಪ್ಪ?
ಹತ್ತಿ ಕಂಕಣ ಉಣ್ಣಿ ಕಂಕಣ ಎಡ್ಡು ಪದಮಗೊಂಡ ಮಾಡಿಟ್ಟ.
ಪದಮಾನ ಮುತ್ತೆ ಹಿಡಿದೀವಿ ಬಂದಾವ.
ಹಾ, ದಯವಿಟ್ಟು ನಮ್ಮ ಭಾಷೆ ಒಂದ್ ಸ್ವಲ್ಪ ಮರಾಠಿ ರಬ್ ಬರ್ತಾವ.
ಹಾ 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 ಹಾ
ಒಂದರ್ಧ ಒಂಟಾಕ್ಷರಿ ನಮ್ಮಲ್ಲಿ ಒಂಟಾಕ್ಷರಲೆ ಮಾತು ಹೋಯ್ತಂದ್ರ ನೀವು ದೈವದವ್ರು ಎಲ್ಲರೂ ಕ್ಷಮಾ ಮಾಡ್ತೀರ ಅಂತ ಹೇಳಿ ನಿಮ್ಮ ಪಾಲಿಗೆ ಒಂದ್ಸಲ ವಂದನ ಮಾಡ್ತೀನಿ.
ಗೌಡ್ರ,
ಆದ್ರೆ
ನಾ ಒಂದು ಕೇಳ್ತ ನಿಮಗ, ಒಂಟಕ್ಷರ ಒಂಟಕ್ಷರ ಅಲ್ಲದತ್ರಿ, ಅದ್ರ ಅರ್ಥ ರೀ ನಮ್ ತೇಲಿಗದ ಒಟ್ಟ.
ಕನ್ನಡದವರು ರೀ ಹೊಡೆದು ಮಾತಾಡ್ತಾರ, ಅದು ಮಹಾರಾಷ್ಟ್ರದವ್ರಿಗೆ ಸ್ವಲ್ಪ ಬರೋದಿಲ್ಲ ಇಷ್ಟೇ.
ಹಾ ಹಾ ಇದಕ್ ಒಂಟಕ್ಷರ ಐತ್ರಿ, ನಾವ್ ಇದಕ್ಕೆ ಏಕ್ ವಚನ ಅಂತೇವ್ರಿ.
ಇದು ಹಾ ಅಂದ್ರ ಅದು ತಿಳಿಬೇಕಲ್ಲ.
ಹಾ ಹಾ
ಯಾಕಂದ್ರೆ ನಿಂದ ಹೆಂಗಾಗ್ತದ,
ಹೆಂಗ ಆಗ್ತದ್ರಿಪ್ಪ?
ಶಾಣ್ಯಾರ ಒಂದು ಮೂರು ಮಂದಿ ಇರ್ತಾರ.
ಶಾಣ್ಯರ್ ಮೂರ್ ಮಂದಿ, ಉಳ್ದನವ್ರು?
ಹಾ, ಇಲ್ಲ ಶಾಣ್ಯಾರೊಳಗೆ ಶಾಣ್ಯಾರ ಮೂರು ಮಂದಿ.
ಹಾ ಹಾ
ಒಬ್ಬ ಸಾಂಕಾಮಿ, ಒಬ್ಬ ಸಾಂಗಕಾಮಿ, ಒಬ್ಬ ನಿಕಾಮಿ, ಇನ್ನೊಬ್ಬ ವಾಡ್ಕಾಮಿ.
ಒಬ್ಬ ಸಾಂಕಾಮಿ, ಒಬ್ಬ ನಿಕಾಮಿ, ಇದನ್ನು ಮರಾಠಿನಿ ಅದ.
ಇದನ್ನು ಮರಾಠಿನೇ.
ಹಾ,
ಇನ್ನು ಸಂಕಾಮಿ ಹೆಂಗ?
ಹೆಂಗ್ರಿಪ್ಪ?
ಅತ್ತಿ ಸಸಿ ಮನ್ಯಾಗಿರ್ತಾರ, ಎಲ್ಲರಲ್ಲಿ ಇರ್ತಾರ.
ಹೌದು, ಇರ್ತಾರ ಇರ್ತಾರಿಪ್ಪ.
ಅತ್ತಿ ಸಸಿ ಹೇಳ್ತಾಳ, ಏ ಬೈ ಸಾಂಗಕಾಮಿ ಅಂದ್ರೆ ಹೇಳುದು ಅಟ್ಟೆ ಮಾಡೋದು.
ಎಟ್ ಹೇಳ್ತಾರ ಅಟ್ಟೆ ಮಾಡೋದು, ಇದಕ್ಕೆ ಸಾಂಗಕಾಮಿ ಹೇಳ್ದಟ್ಟೆ ಕೆಲಸ ಮಾಡೋದು.
ಅತ್ತಿ ಸಸಿ ಹೇಳ್ತಾಳ, ಹಾಲು ಕಾಸಿ ಒಲಿ ಮ್ಯಾಗ ಇಟ್ಟಿದ.
ಹೌದು.
ಹಣಮಪ್ಪನ ಗುಡಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನೋ, ತಾಸು ಮುರಿತದೋ ಎರಡು ತಾಸು ಹೋಗ್ತದೋ ಗೊತ್ತಿಲ್ಲ ಬಾಯಿ.
ಹಾ.
ಬೆಕ್ಕ ಬಿಕ್ಕ ಬಂದಿತ್ತು ಹಾಲಿನ ಕಡಿ ನೆದರಿಡು
ಹಾಲಿನ ಕಡಿ ಹೇಳೋದು ಅತ್ತಿ ಸೊಸಿಗಿ.
ಆಯ್ತವ ಅತ್ತಿ ಎತ್ತು ಕೂತು ಬಿಟ್ಲು. ಒಂದು ತಾಸು ಬಿಡ್ತು, ಹಾಲು ತಣ್ಣಗಾಗ್ಯಾವ. ತಣ್ಣಗಾಗ ಅಂಗಳಾರ ನಾಯಿ ಬಂದು ಖಮ ಹಾಲು ಕುಡ್ದ.
ಹಾ ಹಾ.
ಹಾಲು ಕುಡ್ದು ಹೋಗಿಬಿಟ್ಟದ. ಸಸಿ ಮುಂದೆ ಕೂತಾಳ ನೋಡ್ಕೋತು.
ನೋಡ್ಕೋತು. ಹಾ, ಅತ್ತಿ ಬಂದ ದರ್ಶನ ಮಾಡ್ಕೊಂಡು
ಅತ್ತೆ ಬಂದು ದರ್ಶನ ಮಾಡಿ ಭಗೋಣಿ ನೋಡ್ತಾಳ, ಭಗೋಣಿ ಹಾಲೇ ಇಲ್ಲ.
ಕೇಳ್ತಾಳ ಸೊಸಿಗಿ,
ಅಯ್ಯ ನಿನಗೆ ಯಾನ್ ಹೇಳಿದ, ಭಗವಾನ್ ಎಲ್ಲ ಮುಂದೆ ಖಾಲಿ ಆಗಿ ಕೂತದ. ಹ್ಞೂ ಖಾಲಿ ಆಗ್ಯದಲ್ರಿ ಅಂದಳಕಿ.
ನೆಲರಿಡು ಅಂದಿದ್ದು ನಿನಗ
ಮತ್ ನಿನಗೆ ಹೇಳಿದಿಲ್ಲ ನಾ ಬೆಕ್ಕ ಬತ್ತಂದ್ರೆ ನೆದರುಡು ಅಂತ ಹೇಳಿ.
ಯಾರನ್ ಬೇಕ್ರಿ ಸೊಸಿ?
ಮತ್ ನೀವು ಬೆಕ್ಕ ಬರೋಣ ನೆದರುಡು ಅಂದಿರಿ, ಖರೆ ನಾಯಿ ಬಂದು ಕುಡ್ದದ, ನಾ ಏನ್ ಮಾಡ್ಲಿ ಅಂದಳಕಿ.
ನೋಡ್ರಿ, ಹೇಳಟ್ಟು ಮಾಡೋದು ಇದು.
ಇದು ಹೇಳಟ್ಟೆ ಮಾಡುದು.
ಅತ್ತಿ ಬೆಕ್ಕ ಬರ್ತದ ನೆರಳಿಡೋದಕ್ಕಿ ಬೆಕ್ಕಿಗೆ ನೆರಳಿಟ್ಟ ಖರೆ ನಾಯಿಗೆ ಇಟ್ಟಿಲ್ಲ.
ನೀವು ಹಂಗವಾಗ ಅಂದಿರಿ ಅತ್ತಿ ಅಂದಳಕ್ಕಿ.
ಹಾ ಹಾ.
ಬೆಕ್ಕ ನೆದರಿಡು ಅಂದಿರಿ, ಅಟ್ಟ ಮಾಡಿದ ನೀವು ಮತ್ತೆ ಯಾನಾರಿ ಅಂದಿರಿ ಅಂದ ನಾಯಿಗೆಲ್ಲ ಹೊಡಿಲಿ ನಾ ಅಂದಳಕ್ಕಿ.
ಇದು ಸಂಕಾಮಿ, ಹೇಳ್ದಟ್ಟೆ ಮಾಡೋದು.
ಇದು ಸಾಕಾಮಿ. ಇನ್ನು ನಿಕಾಮಿ ಒಟ್ಟ ಕೆಲಸ ಮಾಡೋದಿಲ್ಲ,
ನಿಕಾಮಿ ಅಂದ್ರೆ? ಹಾ ಹಾ, ನಿಕಾಮಿ ಅಂದ್ರೆ ಒಟ್ಟು ಕೆಲಸ ಮಾಡೋದಿಲ್ಲ.
ಏನು ಮಾಡುದಿಲ್ಲ.
ಇವ್ರ ಹೆಂಗ್ರಿಪ್ಪ?
ಏ ಬಂದರ್ದ ನೀನು ಅಂತವ್ರಿಗೆ ಹೇಳ್ತು, ಏ ಸಾಹೇಬ್ ಬಂದ ನೋಡು, ಅಲ್ಲಿ ಗೌಡು ಹೋಗಿ ಮನ್ಯಾಗ ಹೋಗಿ ಕರ್ಕೊಂಡು ಬಾ.
ಹಾ ಹಾ.
ಇಲ್ಲೇ ಕೇಳವ. ಏ ಗೌಡ್ ಮನ್ಯಾಗ ಇರ್ಲಿಕ್ಕರ್ ಹೆಂಗ? ಏ ಮನ್ಯಾಗ ಹಾನು ಹೋಗು. ಏ ಹೋಗಟ್ಗೆ ಬಾಗಿಲು ಮುಚ್ಚುತ್ತಂದ್ರೆ ಹೆಂಗ?
ಅವ ಊರಿಗೆ ಹೋದಿ ಅಂದ್ರೆ ಹೆಂಗ?
ಏ ಹೋಗ, ಏ ಬರ್ಲಿಲ್ಲ ಅಂದ್ರೆ ಹೆಂಗ?
ಇಲ್ಲೇ ಕೇಳೋದು, ಕೆಲಸ ಮಾಡೋದಿಲ್ಲ.
ಇಲ್ಲೇ ಕೆಲಸ ಮಾಡೋರು.
ಇದು ನಿಕಾಮಿ.
ಇನ್ನು ವಾಡಕಾಮಿ ಅಂದ್ರೆ ಹೆಚ್ಚಿನ ಕೆಲಸ ಮಾಡೋರು, ಹೆಚ್ಚು ಮಾಡೋರು.
ಇದ್ದಕ್ಕಿಂತ ಹೆಚ್ಚು ಮಾಡೋದು. ವಾಡ ಅಂದ್ರೆ ಹೆಚ್ಚ.
ಅರವತ್ತು ವರ್ಷದ ಮುದುಕ್ಯದ ದವಾಖಾನ್ಯಾಗ ಡಾಕ್ಟರ್ ಗೋಳಿ ಬರೆದು ಕೊಟ್ಟನ್ ಕ್ಯಾನ್ಸರ್ ಮ್ಯಾಗಿನು.
ಕ್ಯಾನ್ಸರ್ ಮೇಗಿದ್ದು.
ಔರಂಗಾಬಾದಕ್ಕೆ ಗೋಳಿ ಸಿಗ್ತಾವ.
ಯಾಕೆ ಈ ಕಡೆಯಲ್ಲಿ ವಿಜಯಪುರ, ಕಲಬುರಗಿ, ಸೊಲ್ಲಾಪುರ ಇವೆಲ್ಲ ಸಿಗಲ್ಲನ್ರಿಪ್ಪ ಅಲ್ಲಿ?
ಇಲ್ಲ, ಔರಂಗಾಬಾದದೊಳಗ ದವಾಖಾನಿ ಭಾರಿ ಭಾಳ ಅವ.
ಔರಂಗಾಬಾದಕ್ಕ.
ಹಾ, ಗುಳಿಗೆ ತರ್ಲಕ್ಕ ಮೊಮ್ಮಗ ಹೊಂಟ ಹೋದ.
ಹಾ ಹಾ. ಹೌದ್.
ಆರ್ ತಿಂಗಳಿಗೆ ಒಂದೇ ಗುಳಿಗಿತ್ತು. ಆ ಮುದುಕಿ ಅರವತ್ತು ವರ್ಷ ಆಗ್ಯವು.
ಹೌದು.
ಅವಂದ ಗುಳಿಗೆ ತಗೊಂಡು ಸಂಗಟ ಒಂದು ಮೂರ್ ಮೊಳ ಬಿಳಿ ಫಡ್ಕಿನೂ ತಗೊಂಡು ಬಂದ.
ಯಾಕ್ರಿ?
ಬರೋಣ ಕಾಕನಂತವ್ರು ಕೇಳಿದ್ರು, ಯಾನೋ ಗುಳಿಗೆ ತಗೊಂಡು ಬಾ ಅಂದಿದೆವು, ಮೂರ್ ಮೊಳ ಫಡ್ಕಿನೂ ತಂದಿರಿ.
ಬಿಳಿ ಅರಿವಿ ತಂಡಿದಿ.
ಅಲ್ಲ, ಈ ಗುಳಿಗೆ ಮ್ಯಾಗ ಮಾಲೀಕರು ಜಿಗದಳ ಮುದುಕಿ ಅಂದ್ರೆ ನನಗೆ ಔರಂಗಾಬಾದಕ್ಕೆ ಹೋಗ್ಬೇಕಾಗ್ತದ ನಾವು.
ಅದಕ್ಕೆ ಅಡ್ವಾನ್ಸ್ ತಗೊಂಡ್ ಬಂದಿದ್ದ ನಾ ಸಂಗಟೆ.
ಇದು ಹೆಚ್ಚಿನ ಕೆಲಸ ಮಾಡೋರು, ಹೆಚ್ಚು ಮಾಡೋರು, ಇದು ವಾಡ್ಕಾಮಿ.
ಹೇಳೋದಕ್ಕಿಂತ ಹೆಚ್ಚು ಮಾಡೋದು ವಾರಕಾಮಿ. ಹೌದೌದು
ಇರ್ಲಿ, ಬಾಳ ಕತೆ ಹೇಳೋದಿಲ್ಲ, ತುಸುರಾಜ್ ಹೇಳಬೇಕಾಗ್ಯದ.
ಹೌದೌದು.
ಊಟಿನ ಕೂಡ ಉಪ್ಪಿನಕಾಯಿ ಬೇಕಾಗ್ಯಾವ.
ಹಾ, ಯಾಕ್ರಿ ಉಳ್ಳಾಗಡ್ಡಿ ನಡೀಲೇನ್ರಿ?
ಇದು ವಡ್ಕಾಮಿ ಆದಂಗ ಐತ್ ನಿಂದು.
ಹಾ ಹಾ.
ಏನ್ ಕೇಳ್ಯಾರ?
ಯಾಕಂದ್ರ ಹಾ
ಹತ್ತಿ ಕಂಕಣ, ಉಣ್ಣಿ ಕಂಕಣ.
ಅವ್ರ ಅಂದಾರ ಅಗಳೇ ಎಟ್ಟ ಮಾಸ್ತರ್ ಅವ್ರು ಬರ್ತಾರ ಬರ್ಲಿ, ನಾವ್ ಒಬ್ಬನೇ ಇಲ್ಲಿ ಇಬ್ರು ಮಾತಾಡಿದೇವತ್ತು ತಪ್ಪು ಮಾತಾಡ್ಬೇಡ್ರಿ ಅಶೋಕ್ ಮಾಸ್ತರ.
ಹಾ ಹಾ ಹೌದು, ನಮ್ಮ ಟ್ರೈನಿಂಗ್ ಚಾಲು ಅದ ಈಗ.
ಆಚೆಗಾಯಿ ಒಳಗ ಎಲ್ಲಪ್ಪ ಮಾಸ್ತರ್ ಕೂಡ ನೀವ್ ಇಲ್ಲ ಅಂತ ಹೇಳಿ ಕಿಸಿಂದ ದಿಂಬಿನ ಮ್ಯಾಗ ನಿಂತು ಕರೆಕ್ಟ್ ಆಗಿ ಹೇಳ್ರಿ, ನಾನು ನಿಮ್ ಕೂಡ ಒಪ್ಕೋತೀನಿ ಮಾತು. ಏ ಬಾಬಾ ಅವ್ರು ಬೇಡ ಅಂತ ಹೇಳ್ಯಾರ ಬಿಡು. ಸರ ಪ್ರಸಂಗ ಬಂದಂಗ ಹೋಗ್ಬೇಕಾಗ್ತದ. ನನಗ ಆರಾಮ ತಪ್ಪದಲ್ಲಿ ನಮ್ ಪುರು ಮಾಸ್ತರ್ ಅವರು ಮಾತಾಡ್ತಾರ ಅಂತ ಹೇಳಿನಿಷ್ಟೇ.
ಹೌದು,
ನಿಮ್ಮದೇ ಅಪೇಕ್ಷೆ ಐತಿ, ನಾನೇ ಮಾತಾಡ್ಬೇಕು, ನನಗೂ ಚಲೋ ಮಾತಾಡ್ತಾರ ಅವರು. ಇರ್ಲಿ, ಹತ್ತಿ ಕಂಕಣ ಉಣ್ಣಿ ಕಂಕಣ ಎರಡದಾವು.
ಅದ್ರಾಗ ನಿಮ್ಮದು ಯಾವುದು?
ನಿಮ್ಮದು ಕಂಕಣ ಯಾವಾಗದ?
ಹೌದು ಹೌದು,
ಇದು ಹೇಳೇ ಮಂಗಳಾರತಿ ಮಾಡ್ರಿ.
ಕರಾರ್ ಅದ್ರಿ,
ಇದು ವಾಡ್ಕಮ್ಮಿ ಐತಿಲ್ಲ
ಹೆಚ್ಚಿನ ಕೆಲಸ ರೀ ಇದು.
ಐತಿಲ್ಲ ಇರ್ಲಿ.
ಹಾ ಹಾ,
ಅಶೋಕ್ ಸಾಹೇಬ ಬಹಳ ಬಹಳ ತಲೆ ಕೆಡಿಸ್ಕೊಳ್ಳಿದ್ರೆ ತುಸು ಉತ್ತರ ಐತಿ.
ಬಾಳ ಹಗ್ಗ ಗುಡ್ಡಕ್ ಹಾಕ್ಲಿಕ್ ಹೋಗ್ಬ್ಯಾಡ್ರಿ.
ಜಗತ್ತಕ್ಕೆ ಎಲ್ಲಾರಿಗೆ ಇದ್ದುದು ಹತ್ತಿ ಕಂಕಣೆ.
ಹಾ
ಇದ್ದ ಮಾತಿದ್ದಂಗೆ ಹೇಳ್ತೇವ್ ನಾವು.
ಗೌಡ್ರ, ನೀವು ಯಾವ ಸಮಾಜದವ್ರಿಪ್ಪ?
ನಾವು ಪಂಚಮಸಾಲಿ ಲಿಂಗಾಯತ ಸಮಾಜದವ್. ಇದು ಹೇ ಮದಿನ ನಾ ಮಾಡ್ಕೊಂಡಾರ್ದಂಗ ಕಾಣಿಸ್ತದೆ ನಿನಗ?
ನೀವು ಮದಿ ಮಾಡ್ಕೊಂಡ್ರಿ? ಕಂಕಣಿ ಯಾವಾಗ ಕಟ್ರಿ ನಿಮ್ ಕೈಯಾಗ?
ಕಂಕಣ ನೂಲಿಂದ ದಾರಿಂದೇ ಕಟ್ಟಿರಲ್ಲ, ಅದು ನೂಲು ಬಂದ್ರೆ ಹತ್ತಿನೇ ಗೊತ್ತಲ್ಲ.
ಹಾ, ಅಂದ್ರೆ ನಿಮ್ಗ ಹತ್ತಿ ಕಂಕಣಿ ಅದ.
ನಮಗೂ ಹತ್ತಿ ಕಂಕಣಿ ಅದ,
ಕೇಳ್ರಿ ಸರ್, ಏನ್ ಹೇಳ್ತಾರ ಉತ್ತರ.
ಎಲ್ಲರಿಗೂ ಹತ್ತಿ ಕಂಕಣಿ ಅದ. ಪದಮಗೊಂಡ ಅಡವಿ ಒಳಗ್ ಹತ್ತಿ ಸಿಗ್ಲಾರ ಬಟ್ಟೆ ಉಣ್ಣಿ ಕುರಿ ಕಂಕಣ ತಂದ್ ಕಿಸಿನ ಉಣ್ಣಿ ಕಂಕಣ ಮಾಡ್ಯಾರ ಅವರು, ನಿಮ್ಮೊಳಗೆ ಅಡ್ಡ ಅದಾವ.
ಅಡಿಯಾಗ ಮೂಲ ಪರಮಾತ್ಮ ಪಾರ್ವತಿ ಲಗ್ನದಾಗ
ಹಾ, ನಮ್ ಅಲ್ಲಿ ಹತ್ತಿ ಕಂಕಣಿ ಅದ, ಅಲ್ಲಿ ಹತ್ತಿ ಕಂಕಣಿ ಅದ, ನಮಗೂ ಹತ್ತಿ ಕಂಕಣಿ ಅದ. ನೋಡಿ
ಈ ಕಡೆ ಬಾರೋ ಕಕ್ಕನ ಹಿಂಗ್ಯಾಂಗ ಮಾಡಕತ್ತಿ
ನಿಮಗೊಂದ್ ಹೇಳ್ತಾ, ಹಾಲು ಮತ್ತ ಹಿರಿಯರು ಎಟ್ ಹೇಳ ಅಟ್ ಹೇಳ್ಕೊತ ಹೊಂಟಿದೆವು.
ಹೆಂಗ್ರಿಪ್ಪ?
ಆ ನೀವು ಇದು ಇಲ್ಲ, ಇದು ಬಿಟ್ಟು ಬ್ಯಾರೆ ಅದ, ಹಂಗದ ಹಿಂಗದ, ನಾವು ತಲೆ ಕೆಡ್ಸ್ಕೊಳ್ಳೋರಲ್ಲ. ಇದ್ದ ಮಾತು ಇದ್ದಂಗ ಹೇಳೋರು.
ಇದ್ದಂಗ ಹೇಳೋದು.
ಇಡೀ ಜಗತ್ತಕ್ಕೆ ಹತ್ತಿ ಕಂಕಣ ಅದ
ಅಲ್ಲಿ ಅಡವ್ಯಾಗ ಹತ್ತಿ ಸಿಗ್ಲಾರ ಬಿಟ್ಟಾಗ ಉಣ್ಣಿ ಕುರಿ ಕತ್ತರಿಸಿ ಉಣ್ಣಿ ಕಂಕಣ ತಯಾರು ಮಾಡ್ಯಾರ,
ತಯಾರು ಮಾಡ್ಯಾರ. ಅವರಲ್ಲಿ ಜಿಂಕಾದೇವಿ ಮತ್ತು ಚುಮಲಾದೇವಿ ಇಬ್ಬರು ಎರಡು ಕಂಕಣ ಬ್ಯಾರೆ ಆಗ್ಯಾವ.
ಬೇರೆ ಆಗ್ಯಾವ.
ನಮ್ಮಲ್ಲಿದ್ದು ಹತ್ತಿ ಕಂಕಣ ಒಂದೇ.
ಹೌದು,
ಇದು ಈ ಎಲ್ಲಾ ಧರ್ಮಕ್ಕೆ ಐತಿನೇ ಇದು.
ಇಡೀ ಎಲ್ಲಾ ಧರ್ಮಕ್ಕ ಇದು. ಹೌದು,
ನೂಲಾದ್ರೂ ಹತ್ತಿದೇ ಬರ್ತದ, ದಾರ ಅಂದ್ರು ಹತ್ತಿದೇ ಬರ್ತದ.
ಶುಭ್ರವಾದಂತ ವಾಹನ ಹತ್ಯದ ಜಗತ್ತದೊಳಗ, ಇದು ಶ್ವೇತವಾದಂತ ವಸ್ತು ಅಂತ ಹೇಳಿ ಜಗತ್ತಕ್ಕ ಹತ್ತಿ ಕಂಕಣೆ ಲಾಗು ಐತಿ.
ಹೌದು,
ಇದು ಅಲ್ಲಪ್ಪ ನಿಮ್ಮ ಅಂಶದ ಮುತ್ತಾಗಿದ್ದು ಹಿಂಗೆಲ್ಲ ಇದು ಹಿಂಗ ಅಂತ ಹೇಳಿ ಅವ್ರ ಬಹಳ ಹೇಳೇ ಹೇಳ್ತಾರ ಅವ್ರು, ಅದ್ರಾಗೇನ್ ತೊಂದ್ರೆ ಇಲ್ಲ.
ಹೇಳದ ಅದಕ್ಕೇನು ಅಡ್ಡಿ ಇಲ್ರಿಪ್ಪ.
ಹಾ,
ಆ ನಮ್ಗೆ ಇಟ್ಟು ತಿಳಿದ ಇಟ್ಟು ಹೇಳಿವು.
ಹೇಳ್ತಾರ ಅವ್ರು.
ಹೌದು.
ನಮಗೊಂದು ಈಗ ಅವರು ಹದಿನೆಂಟದಾಗ ಕೇಳಾರ ಅಂದಾರ, ಇವ್ರು ಮಹಾಭಾರತದಾಗ ಕೇಳ್ಯಾರ.
ಹಾ ಹಾ
ನಾವು ಹದಿನೆಂಟ ಮಹಾಭಾರತ ಲೇಖ ಒಂದ್ ಜರ ಬಾಜು ಕಿಡುನು,
ಹೌದು. ನೀವ್ ಎದ್ರ ಕೇಳವು
ಅವರು ಮಾತಾಡೋ ಮಾತಿನಾಗೆ ಕೇಳೋನು.
ಏನ್ ಕೇಳದ್ರಿಪ್ಪ?
ನೀ ಮಾಡುವುದು ನೀನೇ ಉಣು, ನೀಡ ಬ್ಯಾಡ ಯಾರಿಗೆ ಅಂತ ಪದ ಹಾಡ್ಯಾರ. ಅದ್ರಾಗ ಮಾತಾಡ್ಯಾನ ಅಶೋಕ್ ಸಮಾಸ್ತಾರ.
ಹೌದು, ಹೇಳ್ಯಾರಿಪ್ಪ.
ಹೌದಿಲ್ಲ? ಜಮದಗ್ನಿ ಋಷಿ ರೇಣುಕನ್ ಹೊಟ್ಟಿಲೆ ಪರಶುರಾಮ ಹುಟ್ಟಿ ಬಂದಾನ.
ಹಾ,
ಜಮದಗ್ನಿ ಋಷಿ ರೇಣುಕನ್ ಹೊಟ್ಟಿಲೆ ಪರಶುರಾಮ್ ಹುಟ್ಟ್ಯಾನ. ತಂದಿ ಮಾತು ಕೇಳಿ ಪರಶುರಾಮ ತಾಯಿ ಶಿರ ಹರ್ಷಾನ.
ಆಶಾನ್ರಿಪ್ಪ, ಎಲ್ಲರಿಗೂ ಗೊತ್ತದ್ರಿ ಇದು.
ಇದು ಎಲ್ಲರಿಗೂ ಗೊತ್ತದ. ಆಕೆನೇ ಶೇಡ ಹಿಡಿದು ಕೈ ಕೈಯಾಗಿ ಹುಟ್ಟಿ ಬಂದು ರಾಮಗ ವನವಾಸ ಕಳುವ್ಯಾಳ.
ಹೌದು,
ರಾಮ ಅಲ್ಲಿ ಚೆಂಡ ಕಡ್ದಾನ ಅಂತ ಹೇಳಿ ಇಲ್ಲಿ ತಾ ಮಾಡುವುದು ತಾನೇ ಉಂಡಾನ.
ಅಲ್ಲಿ ಪರಶುರಾಮ ಇದ್ದವನೇ ಇಲ್ಲಿ ರಾಮ ಆಗ್ಯಾನ.
ಅಲ್ಲಿ ರೇಣುಕಾದೇವಿ ಅವತಾರೆ ಕೈ ಕೈ ಆಗ್ಯಾಳ.
ಅರಣ್ಯಕ್ಕೆ ಹಚ್ಚುಕೊಟ್ಟಾಳ.
ಬಹಳ ಮಂದಿ ಶ್ರುತಿ ಸಾರ್ತದ, ನೀವು ಅಂದಿರಿ ನೀವು ಮಾಡುದು ನೀನೇ ಉಣ್ಣತ್ ಹೇಳಿ.
ಹಾ ಹಾ
ನಾವಂಗ ಯಾರು ಕೇಳುದದ?
ಏನ್ ಕೇಳ್ಬೇಕ್ರಿಪ್ಪ?
ಅಲ್ಲಿ ಪರಶುರಾಮ ಚೆಂಡ ಹೊಡೆದನ, ಇಲ್ಲಿ ರೇಣುಕಾದೇವಿ ಶೇಡ ತಕ್ಕೊಳ್ಳ ಕೈ ಕೈಯಾಗಿ ರಾಮಗ ವನವಾಸ ಕಳಿವ್ಯಾಳ.
ಹೌದ್ರಿ.
ಮತ್ತ ಇಲ್ಲಿ ಅಕ್ಕಿ ತಪ್ಪ ಮಾಡಲ್ಲ, ಈ ರಾಮಗ ವನವಾಸ ಕಳಿಸ್ಯಾಳ ಅಂದ್ರ ಇದ್ರ ತಪ್ಪು ಎಲ್ಲಿ ಉಂಡಳು?
ಕೈ ಕೈ ಯಾವ ಜನ್ಮದಾಗ ಉಂಡುಳು?
ಇದು ಕೇಳೋದು ಮಾತಾಡೋ ಮಾತಿನೊಳಗಿಂದ ಇದು
ಪರಶುರಾಮ ಚಂಡ ಕಡದಕ್ಕ ರಾಮ ಆಗಿ ವನವಾಸ ಭೋಗಿಸದ.
ಭೋಗಸದ.
ಈ ರಾಮಗ ವನವಾಸ ಕಚ್ಚುಟ್ಟಾಳ ಕೈ ಕೈ, ಅಕ್ಕಿ ಯಾವ ಜನ್ಮದಾಗ ಉಂಡುಳದು?
ಹಾ, ಹೇಳ್ತಾರ ಅವ್ರು. ಅದು ಮಾತಾಡೋ ಮಾತಿನೊಳಗ್ ಕೇಳೋದು
ಯಾಕಂದ್ರೆ ನೀ ಮಾಡೋದು ನೀನೇ ಉಣ್ಣೋದ, ಉಣ್ಬೇಕಾಗ್ಯದ.
ಅಂದಾರವ್ರು, ಅಲ್ಲಾರ್ದೆ ಅನ್ನೋವಲ್ಲ.
ಹೌದು ಹೌದು.
ಹೌದಿಲ್ಲ?
ಆಹಾ,
ಇನ್ನೊಂದು ಹಾಲು ಮತದಾಗ ಪ್ರಶ್ನೆ ಅದ.
ಏನದ್ರಿ ಗೌಡ್ರ?
ಅವರೊಂದು ಕೇಳ್ಯಾರಂದ್ರ ನಾವೊಂದು ಕೇಳಬೇಕು.
ಅಗದಿ ಚಂದ ಕೇಳಲ್ಲ, ನಾಲ್ಕು ಮಂದಿಗೆ ತಿಳಿಯಂಗ.
ಹೌದಿಲ್ಲ? ಸೂರಾಮದೇವಿ ಉದರದಿಂದ ಜಲ್ಮಿ ಎತ್ತಿ ಬಂದರು ಬೀರಲಿಂಗೇಶ್ವರ.
ಹೌದು, ಕರೆಕ್ಟ್.
ಬೀರಲಿಂಗೇಶ್ವರ ಏಳು ವರ್ಷನವ ದೊಡ್ಡವನು ವಯ ಬಂದ ಬಳಕ ಯಾಗ ಹೋಗಿ ದೈತ್ಯ ಕೋಣೇಶ್ವರನ ಹೊಡಿಬೇಕಾಗ್ಯದ, ಕೇಶವರಾಜನ ಹಿರಿಬ್ಯಾನೆ ತೆಗಿಬೇಕಾಗ್ಯದ.
ಹೌದು.
ಆ ಸಮಯದಾಗ ರುಮಚೂರಿ ವಾಯುಗಂಗಳ ಪಂಚಡಂಗಿ ಆಯುಧ ತಯಾರಾಗಬೇಕಾಗ್ಯಾವ.
ಎಲ್ಲಿ?
ಕಂಬಾರ ಕಾಳಣ್ಣನ ಕುಲ್ಮಿ ಒಳಗ.
ಹೌದು ಹೌದು.
ಐತಾರ ಅಮಾಸಿ ರಾತ್ರಿ ಬಾರಾದ ಸಮಯದಾಗ ಮೂರೂರು ಸೀಮಿ ಒಳಗ ಕುಲಿಮಿ ಹೂಡಿ ದಿಗಂಬರಾಗಿ ಹೊತ್ತಸಲ್ಕತ್ಯಾರ. ಕುಲಿಮಿ ನಡಿವಲ್ದಾಗ್ಯದ.
ಏನಾಗ್ಯದ್ರಿಪ್ಪ ಆಗ?
ಆ ಒಳಗ ನರಬಲಿ ಕುಡುದ ಅವಶ್ಯಕತೆ ಐತಂತ ಹೇಳಿ ಮೊದಲಿನ ಜನ್ಮ ದೇವರ ಗೆಳಿ ಬಪ್ಪಣ್ಣ ನರ ಹುತ್ತಿ ಕೊಟ್ಟನ. ಎಲ್ಲಿ?
ಕಂಬಾರ ಕಾಳನ ಕುಲ್ಮಿ ಒಳಗ.
ಕಂಬಾರ ಕಾಳಣ್ಣನ ಕುಲ್ಮಿ ಒಳಗ ಆಹುತಿ ಕೊಟ್ಟನ. ಬೀರಣ್ಣ ದೇವರಿಗೆ ದುಃಖ ಆಗ್ಯದ.
ಗೆಳೆಯ ಕಳ್ಕೊಂಡಲ್ಲಿ.
ಇಂಥ ಗೆಳೆಯ ಕಳ್ಕೊಂಡ ಹೇಳಿ ನೀನೇ ನನ್ನ ಶಿಶುಮಗಾಗಿ ಹುಟ್ಟಿ ಬರ್ಬೇಕಂತ ಹೇಳಿ ಬೀರಣ್ಣ ದೇವರ ಮುಂದ ಗೋಡಗಿರಿ ಗುಡ್ಡದ ಒಳಗ ಹನ್ನೆರಡು ವರ್ಷ ದಿನ ಅನ್ನ ನೀರ ಇರ್ಲಾರ್ದೆ ತಪಾಗೈದಾರ.
ಎದ್ರ ಸಲುವಾಗಿರಿ?
ಇದು ಸತ್ಯ ಸಿದ್ಧಾಂತಿಗೆ ಅದು ನಾವು ಬೇರೆ ಅಂತ ಅಂತ ಯಾರು ಕೇಳೋರಲ್ಲ.
ಹೌದು.
ಹನ್ನೆರಡು ವರ್ಷ ದಿನ ಬೀರಲಿಂಗೇಶ್ವರ ಗೋಡಗಿರಿ ಗುಡ್ಡದ ಒಳಗ ತಪಸ್ಸರ್ಯ ಮಾಡಿ ಬಾರಾಮತಿ ಗೌಡ ಹೊಟ್ಟೆಯಲ್ಲಿ ಮಾಳಿಂಗರಾಯನ ಜನ್ಮೆತ್ತಿ ಬಂದದ.
ಹೌದು, ಬಂದಾರ್ರಿಪ್ಪ.
ಅವರು ಬಂದ ಮುಂದೆ ಡೋಣಿ ಹೆಗ್ಗೇರಿ ಕೆರೆ ಒಳಗ ಮಾಳಪ್ಪನ ಕೂಡಿ ಕರ್ಕೊಂಡು ಶಿಡಾಣ ಮಠದಾಗ ಸೇವಾ ನಡೆದದ.
ಆಹಾ.
ಮುಂಜಾನೆ ಪೂಜೆ ಮಾಡೋದು ಶಿಶುಮಗ ಚಂಜಿ ಮಾಡಿ ಉಳಿದಿಲ್ಲ, ಚಂಜಿ ಮಾಡಿ ಪೂಜಾ ಮಾಡೋದು ಶಿಷ್ಯ ಮುಂಜಾನೆ ಉಳಿದಿಲ್ಲ.
ಅಂತ ಬೀರ ದೇವರಿಗ.
ಅಂತ ಬೀರ ದೇವರಿಗೆ ಕಾಡು ದೇವರಿಗೆ ಬೇಡುವುದನ್ನ ತಂದು ಹರತಿ ನಿಂಬಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ಹಿಂಡಿ ತಂದು ಗಿಣ್ಣ ಮಾಡಿ ಉಣಿಸಿ ಸೇವಾ ಮಾಡ್ಯಾನ ನನ್ನಪ್ಪ ಮಾಳಪ್ಪ.
ಹೌದು, ಮಾಳಿಂಗರಾಯ.
ಹೌದಲ್ಲ? ಮಾಡೋದು ಖರೆ ಐತಿ.
ಖರೆ ಐತಿ.
ಅಂತ ಸೇವಾ ಮಾಡ್ಯಾನ. ಗುರುನು ಶಿಷ್ಯನ ಸಲುವಾಗಿ ಹನ್ನೆರಡು ವರ್ಷ ತಪಶ್ಚರ್ಯ ಮಾಡ್ಯಾನ ಇಲ್ಲಿ ಅಶೋಕ್ ಮಾಸ್ತರ್ ಏನ್ ಕೇಳುದದ, ಎಲ್ಲಾ ಸಿದ್ಧಾರ್ಥಿಗೆ ಮಂದಿ ಅದ.
ಗೋಡಾಗಿರಿ ಗುಡ್ದಾಗ. ಈಗ ಕೇಳ್ರಿ ಏನದ ಮುಂದ.
ಪ್ರಶ್ನೆ ಮುಂದದ. ಆ ಪ್ರಶ್ನೆನ ಉತ್ತರ ಜನ ಹೌದಂದಿರ್ಬೇಕ ನಂಗೆ ಹೇಳ್ಬೇಕು ಮತ್ತು ಕರೆಕ್ಟ್.
ಹಾ ಏನದ್ರಿಪ್ಪ ಕ್ವಶನ್?
ಅಂತ ಶಿಶುಮಗನಿಗೆ ಬಿಟ್ಟ ಮಾಳಿಂಗರಾಯ ಅಗ್ರಾಣಿಂಗಳಿಗೆ ಹಳ್ಳದ ಒಳಗ ಬೀರದೇವರು ಹೋಗಿ ಕಿಸಿಂದ ತಿರುಗಾಡ್ಕೊತ್ ಹೋಗಿ ಇಟ್ಟಲ ದೇವರಿಗೆ ಶಿಸ್ಮಗ ಮಾಡ್ಕೊಂಡು ಕಿಸಿಂದ ಪಟ್ಟಣ ಕೊಡೋರಿಗೆ ಹೋಗಿ ಕೂತಾನ. ಮಾಳಿಂಗರಾಯಗ ಅವರಿಗೆ ಯಾನ ವ್ಯತ್ಯಾಸ ಬಂದಾದ?
ಕೊಲ್ಲಾಪುರ ಜಿಲ್ಲಾ ಹಾತ್ಗಡಗಲ್ ತಾಲೂಕ ಪಟ್ಟಣ ಕೊಡ್ಲಿ ಒಳಗ.
ಪಟ್ಟಣ ಕೊಡೋಲಿ ಒಳಗ.
ಹೌದು, ಇನ್ನೊಮ್ಮೆ ಹೇಳ್ರಿ.
ಅಂತ ಶಿಶುಮಗ ಮಾಳಿಂಗರಾಯನನ್ನ ಬಿಟ್ಟು
ಮಾಳಿಂಗರಾಯಗ ಬಿಟ್ಟು
ಅಗ್ರಾಣಿಂಗಳಿಗೆ ಹಳ್ಳದೊಳಗೆ ಹೋಗಿ ಇಟ್ಟಲ ದೇವರಿಗೆ ಭೇಟಿಯಾಗಿ ಅವನಿಗೆ ತನ್ನ ಶಿಷ್ಯಮಗ ಮಾಡ್ಕೊಂಡು ಕಿಸಿಂದ ಅವನ ಬೆನ್ನ ಹತ್ತಿ ಪಟ್ಟಣ ಕುಡಲಿ ಒಳಗೆ ಹೋಗಿ ಇಟ್ಟಲ ಬೀರದೇವರು ಅನಿಸ್ಕೊಂಡಾನ. ಈಗ ಸದ್ಯ
ಈಗ ಶ್ರುತಿ ಸಾರ್ತದ.
ಅಲ್ಲಿ ಹೋಗಿ ಮಾಳಿಂಗರಾಯಿಗೆ ಬಿಟ್ಟು ಬೀರ ಇಟ್ಟಲ ದೇವರ ಬೆನ್ನ ಹತ್ತಿ ಮಾಳಿಂಗರಾಯ ಯಾಕೆ ಹೋದ, ಬೀರಣ ದೇವರ ಯಾಕೆ ಹೋದರು?
ಇರ್ಲಿ ಇರ್ಲಿ ತೋರಿ.
ಇರಲಿ ತಮ್ಮ, ಅವರು ಇರೋರೇ ಬೇಕು.
ಇಂಥ ಮಾಳಿಂಗರಾಯ ಇಂಥ ಸೇವಾ ಮಾಡ್ಯಾನ ಅಂತ ಮಾಳಿಂಗರಾಯ ಬಿಟ್ಟು ವಿಠ್ಠಲ ದೇವರಿ ಯಾಕೆ ಬೆನ್ನತ್ತಿ ಹೋದ?
ಮಾಳಿಂಗರಾಯ ಭೂಮಿ ತಲೆ ಮ್ಯಾಗ ಸಾಮಾನ್ಯ ದೇವರಲ್ಲ, ಪ್ರತ್ಯಕ್ಷ ಪರಮಾತ್ಮನ ಕೈಲೆ ಮುಂಡಾಸು ಪಡೆದಂತ ದೇವರದಾರ.
ಹೌದು. ಹೌದು.
ದೇವರನ್ನ ಬರಮಾಡಿಕೊಂಡಾನ ಭಕ್ತಿಗಾಲ ಅಂತ ಶಿಶುಮಗನಿಗೆ ಬಿಟ್ಟು ಇಟ್ಟಲ ದೇವರ ಬೆನ್ನ ಹತ್ತಿ ಪಟ್ಟಾಣ ಕೊಡೋಲಿ ಹೋಗಿ ಅವನಿಗೆ ಯಾಕೆ ದೀಕ್ಷಾ ಕೊಟ್ರು, ಅವನಿಗೆ ಶಿಶುಮಗ ಯಾಕೆ ಮಾಡ್ಕೊಂಡ್ರು? ಮಾಳಿಂಗರಾಯನ ಅವರೊಳಗ ಯಾನ ಜಗಳ ಬಂದಾದ?
ಇದು ಒಂದು ಮಾತ.
ಕರೆಕ್ಟ್ ಆಗಿ ಕುತ್ತ ಮಂದಿ ದೈವ ಹೌದ ನಂಗ ತಿಳಿಸಿ ಕರೆಕ್ಟ್ ಹೇಳ್ರಿ. ಕುತ್ತದ ಮಂದಿ ಹೌದತ್ತಂದ್ರ ನಂದೇನ್ ತಕರಾರಿಲ್ಲ.
ಹೌದು ಹೌದು, ನಾರೇ ಹತ್ತೀನಿ ಹೌದು ಹೌದು ಅಂತೇಳಿ.
ಹೌದಿಲ್ಲ? ನೀ ಅತಿ ಇರ್ಲಿಲ್ಲ.
ಹಾ ಹಾ, ಹೆಂಗ್ರೀಪ್ಪ ವಿಷಯ?
ಇನ್ನ ಅವರು ನಮ್ಮ ಮಾತಿನೊಳಗೆ ಒಂದು ಯಾರು ಕೇಳ್ತಾರೆ ಕೇಳಲ್ರಿ ಯಾಕ?
ಆ ಬೇಕಾದ ಕೇಳಿಲ್ಲ, ನಮ್ಗೆ ಎಟ್ ಬರ್ತ ಅಂತ ಹೇಳೋನು.
ಆಧಾರಬದ್ಧವಾಗಿ ಒಂದು ಪ್ರಶ್ನೆ ಕೇಳೋದು ಉಳ್ದದಲ್ಲ ಅವರಿಗೆ.
ಏನ್ ಕೇಳೋದು?
ಮತ್ತೊಂದು ಸಂಧಿ ಕೇಳೋನು.
ಮತ್ತೊಂದ್ ಸಂದಿಗೆ ಸಾಕ್ರಟ್ಟೆ.
ಇದೊಂದು ಹೇಳಿ ಎರಡು ಆಗ್ಯಾವ, ಎರಡು ಜೋಡಿಗೆ ಜೋಡ ಆಗ್ಯಾವ.
ಹಾ, ವಿಷಯದ ಕಡೆ ಬರ್ರಿ. ಈಗ ಶಕ್ತಿ ಹಿಡ್ಕೊಂಡಾರ, ಶಿವ ನಮಗ್ ಬಿಟ್ಟಾರ.
ವಿಷಯ ಹೇಳ್ಯಾರ ಅವರು. ಏ ಒಳ್ಳೆ ಪಾಲೆ ಹಿಡ್ದಾರ ಅವರು.
ಆ
ವಯಸ್ಸು ಸಣ್ಣದ ಹುಡುಗನ್ ದಿನ ಹೆಂಡತಿ ಮ್ಯಾಗ ಜೀವ ಅದ, ಅದಕ್ಕೆ ಶಕ್ತಿ ದೊಡ್ಡ ಕೆತ್ತಾಳವ.
ಹಾ
ಇಲ್ಲ ಅವ್ರು ತಕ್ಕಂತೆ ಹಿಡಿಯವಲ್ಲ ಅವನು ಗಬ್ರು.
ಇಲ್ಲ ಪೇಚ
ಮತ್ತ ಅವ ಬಹಳ ಅಂದ್ರ ಬತ್ತೀಸ್ ಚೌತೀಸ್ ವರ್ಷನವನೇ ಇರ್ಬೇಕು ಅಶೋಕತ್ ನನಗ ಅನ್ಸಕ್ಕೆ ಮಟ್ಟಿಗೆ.
ಏಕಕ್ಕ ಬಿಡು ಮರ, ನಾ ಎಲ್ಲಿ ಹಿಡ್ಕೊಂಡಿದ್ದೆ ಅವನಿಗೆ?
ಇಲ್ಲ ನಾವ್ ಹಿಡ್ದಿಲ್ಲ ಅವನಿಗೆ. ಹಾ ಇರ್ಲಿ,
ಜರ ಸುಮ್ಕೊಂಡ್ರಿ ನೋಡಿ ಕೇಳಿ ಬರೇ.
ವಿಷಯಗಳು ಬಹಳ ಬೆಳೆಸ್ಕೊತ್ ಹೋಗೋನ್ ಬೇಡ.
ಒಂದೊಂದ್ ಎರಡೆರಡು ಉದಾಹರಣೆ ಕೂಡ ಅಟ್ಟೆ, ಬಹಳ ಹೇಳೋದಿಲ್ಲ.
ಹಾ ಒಂದೇ ಉದಾಹರಣೆ ಕೊಡುನು. ವಿಷಯದೊಳಗ
ಹೆಂಗ್ರೀಪ್ಪ?
ಏ ನೋಡ್ರಿ ಶಾಂತಾರಿ,
ಹೋರಿ ಹೋರಿಕ್ಕ ಹೋರಿ
ಶಾಂತಾರಿ
ಕೇಳ್ರಿ. ಈಗ ನಮ್ಮ ಅಪ್ಪ ಹೆಂಗ್ ಹೆಚ್ಚಿಗೆನ
ಗಟ್ಟಿ ವಿಷಯ ಮಾತಾಡ್ಕೊತ ಹೋಗ್ಬೇಕಾಗ್ಯದ.
ತಳಪಾಯಿ ಹಿಡ್ಕೊಂಡು ಬರ್ಲಿ ಗೌಡ್ರ, ಚಂಡಿ ಚಂಡಿ ಹಾರಾಡೋದಿಲ್ಲ ಮಂಗೆ ಹಾರಾಡ್ದಂಗ.
ತಳ ಹಿಡಿದು ಹಿಡ್ಕೊಂಡು ತಂದು ಮುಂದೆ ಮಂಗಳಾರತಿ ಛಾಂಡಿ ಮಾಡೋಣತಿ.
ಹೌದು,
ಇರ್ಲಿ, ಪ್ರಥಮದಲ್ಲಿ ಏನೂ ಇಲ್ಲ, ಶೂನ್ಯಮಯ ಎಲ್ಲ ಜಗತ್ತಿಲ್ಲ, ಏನೂ ಇಲ್ಲ.
ಎಲ್ರಿ ಈ ಜಗತ್ತ ಹೆಂಗ್ರೀಪ್ಪ?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ನೀರು ಇಲ್ಲ, ಗಾಳಿ ಇಲ್ಲ,
ಕೇಳೇನಂದ್ರೆ ಕೇಳೋರಿಲ್ಲ, ನೋಡೇನಂದ್ರೆ ನೋಡೋರಿಲ್ಲ,
ತ್ರೇಣಾದಿ ಸಸ್ಯಗಳಿಲ್ಲ, ನವಗ್ರಹಗಳಿಲ್ಲ, ನಕ್ಷತ್ರಗಳಿಲ್ಲ, ದಿನಗಳಿಲ್ಲ.
ಏನೂ ಇಲ್ಲ ಅಂದ್ರೆ ಇದು ಏನ ರೀತ್ರಿಪ್ಪ?
ಆ ಎಳೆಯಾಗ ಪರಶಿವ ಪರಮಾತ್ಮ ವಯಂ ಒಬ್ಬನೇ ಸ್ವಯಂ ವಸ್ತುದಾಗ ಹುಟ್ಟಿ ಬಂದಾನ ಪರಮಾತ್ಮ.
ಹೌದು, ಪರಮಾತ್ಮ. ಹಾ ಹಾ
ಅವನೇ ಬ್ರಹ್ಮ ವಿಷ್ಣು ಮಹೇಶ್ವರಗಳಿಗೆ ಉತ್ಪತ್ತಿ ಮಾಡ್ಯಾನ.
ಹಾ ಹಾ,
ಅವನೇ ಪ್ರಥಮದಲ್ಲಿ ನೀರು ತಯಾರು ಮಾಡ್ಯಾನ.
ಹೌದು.
ಅವನೇ ಪ್ರಥಮದಲ್ಲಿ ನೀರು ತಯಾರು ಮಾಡ್ಯಾನ.
ಹೆಂಗ್ರೀಪ್ಪ?
ಆ ನೀರಿನೊಳಗ ಬ್ರಹ್ಮನ ವೀರ್ಯ ಬಿದ್ದದ.
ನೀರಿನೊಳಗ ಬ್ರಹ್ಮನ ವೀರ್ಯ ಬಿದ್ದಾದ.
ಸಾವಿರ ವರ್ಷ ಬಂಗಾರದ ಅಂಡಾಗಿ ತಿರುಗ್ಯದ ನೀರಿನ ಮೇಲ.
ನೀರಿನ ಮೇಲ. ಹೌದು.
ಬ್ರಹ್ಮನ ಅಂಡ ಮೂರು ತುಕುಡಿ ಮಾಡ್ಯಾರ, ನಡುವಿಂದ ಭೂಮಿ ಆಗ್ಯದ, ತೆಳಗಿಂದ ಪಾತಾಳ ಆಗ್ಯದ, ಮ್ಯಾಗಿಂದ ಸ್ವರ್ಗ ಆಗ್ಯದ.
ಹಾ ಹಾ ಮೂರ್ ಭಾಗ.
ಮೂರು ಭಾಗ.
ಬ್ರಹ್ಮನ ಅಂಡದಿಂದ ಮೂರ್ ಭಾಗ ಆಗ್ಯಾವ.
ಬ್ರಹ್ಮನ ಅಂಡದಿಂದ ಇದು ತಯಾರು ಆಗ್ಯದ ಅಂತ ಹೇಳಿ ಇದಕ್ಕ ಬ್ರಹ್ಮಾಂಡತ್ತ ಕರೀತೇವು.
ನಮ್ಮ ಅಪ್ಪನ ಖೂನ್ ಇದಕ್ಕಾದ.
ಬ್ರಹ್ಮದೇವರ ಅಂಡದಿಂದ ತಯಾರಾಗ್ಯದ ಅಂತ ಹೇಳಿ ಇದಕ್ಕೆ ಬ್ರಹ್ಮಾಂಡ ಅಂತ ಕರಿತೇವು. ಇದು ನಮ್ಮ ಅಪ್ಪನ ಭೂಮಿ ಬ್ರಹ್ಮಾಂಡದ, ಇದರ ಮ್ಯಾಗ ಕುಣಿತೇವು, ತಿರುಗಾಡ್ತೇವು, ಜ್ವಾಳ ಬಿತ್ತೇವು, ಅನ್ನ ತಯಾರ ಮಾಡಿ ಭಕ್ಷಣೆ ಮಾಡ್ತೇವು. ಇದು ನಾವು ನಡೆಸಿದೆವು.
ಇದು ಬ್ರಹ್ಮಾಂಡ, ಇದಕ್ಕೆ ಹೆಸರು ಬ್ರಹ್ಮಾಂಡ.
ಇದು ಹೆಸರು ಬ್ರಹ್ಮಾಂಡ. ಇದು ನಮ್ಮ ಅಪ್ಪನ ಪ್ರತೀಕ ಅದ. ಮುಂದೆ ನಿಮ್ಮ ತಾಯಿ ಸಂಬಂಧ ಇಲ್ಲದ ಎಂಟು ಮಾನಸ ಪುತ್ರನ ಬ್ರಹ್ಮದೇವರ ಹಡದಾನ.
ಒಟ್ಟ ತಾಯಿ ಸಂಬಂಧ ಇಲ್ಲ.
ತಾಯಿ ಸಂಬಂಧ ಇಲ್ಲ.
ಹಾ ಹಾ
ಮುಂದೆ ಮನಸ್ಸಿನಿಂದ ಮಹಾಲಕ್ಷ್ಮಿ, ಬುದ್ಧಿದಿಂದ ಸರಸ್ವತಿ, ಪ್ರಕೃತಿಯಿಂದ ಪಾರ್ವತಿನ ನಮ್ಮ ಬ್ರಹ್ಮ ಉತ್ಪತ್ತಿ ಮಾಡ್ಯಾನ. ಎಲ್ಲ ಮಾಡೋದು ಶಿವನಿಂದ ಬಂದದ. ನಿಮ್ಮ ಇಲ್ಲಿ ತನ ನಿಮ್ಮ ತಾಯಿ ಠೇಷನ್ ಎಲ್ಲಿ ಇಲ್ಲ,
ಇಲ್ಲಿ ಎಲ್ಲಿ ತಳದಾಗ ಏನೂ ಇಲ್ಲ ರೀಪ್ಪ, ಒಂದು ಜರನೂ ಇಲ್ಲೇ ರೀ.
ಏನೂ ಇಲ್ಲ, ಏನು ಸಂಬಂಧ ಇಲ್ಲ. ಮುಂದಿನ ಸಂಧಿಗೆ ಅವರ ಶಕ್ತಿ ಹೆಚ್ಚನ್ಬೇಕಂದ್ರೆ ನಮ್ಮ ಅಪ್ಪ ಹುಟ್ಟಿಸದಂತ ಬ್ರಹ್ಮಾಂಡ ಇದು ಒಂದು ಐತಿ.
ಇದು ಬಿಟ್ಟು ಹೇಳ್ಬೇಕು ಅವರು.
ಇದು ಬಿಟ್ಟು ಅವ್ರು ಅವು ಎಲ್ಲಿ ಬ್ರಹ್ಮಾಂಡ ಮಾಡ್ಯಾಳ
ಹಾ ಹಾ ಅವ್ರದಲ್ಲಿ ಜಗ ತಯಾರಾಗ್ಯದ.
ಅದು ಹೇಳ್ಬೇಕು.
ಹೌದು, ತಳಪಾಯಿ ಹಿಡಿದು ಬರ್ತಾರೀಪ್ಪ ಸರ್ ಅವರು.
ತಳಪ ಹಿಡಿದು ಬರಬೇಕು. ನಮ್ಮ ಅಪ್ಪ ಹೆಚ್ಚಿನವತ್ ಹೇಳಿ ನಿಮ್ಮ ಅವ್ವ ಹೊತ್ಕೊಂಡು ಹಿರಾತಾನ ತಿರುಗಾಡ್ತಾಳ
ಹಾ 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 ತಿರುಗಾಡ್ತಾರ್ರಿಪ್ಪ,
ಕಲಿಯೋಗದಾಗ. ಯಾಕಂತ ಕೇಳ್ರಿ, ಬಾಯ್ತೊಂಡಿ ಇಲ್ಲ. ಒಕ್ಕಲಿಗನ ಮನ್ಯಾಗ ಆಕಳಿ ಐತಂದ್ರ ಮೂರ್ ನಾಲ್ಕು ದಿನ ಕಾಲಿಗೆ ಮೊಳಕಾಲಿಗೆ ಹಗ್ಗ ಕಟ್ತಾನ.
ಕಟ್ತಾರಿಲ್ರಿ.
ಹೊರಗಾರಿ ಐತಂದ್ರ ಕಾಲಿಗೆ ಕಟ್ತಾರ. ಹದಿನೈದು ದಿನ ಆಯ್ತು, ಇಪ್ಪತ್ತು ದಿನ ಆಯ್ತು ಅಂದ್ರೆ ಕಾಂಡ ಕಟ್ತಾರ.
ಹಾ ಹಾ
ಮೂರ್ ತಿಂಗಳ ಕರ ಆಗಿ ಮಾಲಕಗ ಮಿಕ್ತಂದ್ರ ಮಗಾಡ್ ಹಾಕ್ತಾರ.
ಮುಗದಾಣಿ
ಏಳು ತಿಂಗಳ ಹೋರಿ ಆಯ್ತಂದ್ರ ಮುಗ್ದಾಣ ಹಾಕ್ತಾರ.
ಮುಗದಾಣಿ ಹಾಕ್ತಾರೆ.
ಹೌದಿಲ್ಲ?
ಹೌದು ಹೌದು.
ಹಿಂಗೆಲ್ಲ ಬರ್ತಾವ.
ಹಾ ಹಾ
ಸರಜೋಡಿ ಕಲಾವಿದರಿಗೆ ಒಂದು ಈ ಶಿವಶಕ್ತಿ ಒಳಗೆ ಒಂದು ವಿಷಯ ಕೇಳೋದು.
ಹೆಂಗ್ರಿಪ್ಪ?
ನಮ್ಮ ಅಪ್ಪನು ಕೂಡ ನಿಮ್ಮ ತಾಯಿ ಮದುವೆ ಮಾಡ್ಬೇಕಂದ್ರ ಐದು ಮುತ್ತೈತನ ಸಾಮಾನ, ಕಾಲಾಗ ಕಾಲುಂಗ್ರ, ಮೂಗನಾಗ ಮೂಗುಬತ್ತಿ, ಹಣಿಗೆ ಕುಂಕುಮ, ಕೈಯಾಗ ಹಸರು ಬಳಿ, ಉರದಾಳಿ ಕಟ್ಟಿ ಐದು ಬೇಡಿ ಬಂದೋಬಸ್ತ್ ಹಾಕಿ ಲಗ್ನ ಮಾಡ್ತಾರ.
ಕೊಳ್ಳಾಗ ಹಾ ಹಾ ಹಾ
ಈ ಐದು ಬೇಡಿ ಬಂದೋಬಸ್ತ್ ಹಾಕಿ ನಿಮ್ಮ ಅವ್ವ ನಮ್ಮ ಅಪ್ಪನ ಕೂಡ ಲಗ್ನ ಮಾಡಬೇಕಂದ್ರ ನಿಮ್ಮ ಅವ್ವ ತಪ್ಪೆಲ್ಲಿ ಮಾಡಿಳು ಎನ್ನ ಮುಂದೆ ಮಾಡಕ್ಕೆದಳತ್ತ ಸಂಶಯ ಬಂದಾದ.
ಏ ಇದು ಬಾಳ ಬಿರುಸಿಗೆ ಬಿತ್ರಿಪ್ಪ.
ಏ ಗೊತ್ತಾಗಬೇಕಾಗ್ಯದ ಜನರಿಗಿದು.
ಇವ್ ಐದು ಯಾಕೆ ಹಾಕ್ತಾರತ್ರಿ? ಹಾ ಹಾ ಹಾ
ಹಿಂದಕ್ಕೆ ತಪ್ಪು ಮಾಡ್ಯಾಳ, ಇನ್ನು ಮುಂದೆ ಮಾಡ್ತಾಳಂತೇಳಿ ಸಂಶಯ ಕಾಲ ಹಾಕ್ತಾರೋ ಎಲ್ಲ ಮಾಡಕ್ಕೆದಳಂತ ಹೇಳಿ ಹಾಕ್ತಾರ.
ಏನು ಮುಂದ
ಇದು ವಿಷಯ ಜನರಿಗೆ ಗೊತ್ತಾಗಬೇಕಾಗ್ಯದ.
ಇದು ಬಾಯ್ತೊಂಡಲ್ಲ ಆದ ಹೆಂಗ?
ಬಾಯ್ ಶಿವಶಕ್ತಿ ವಿಷಯದೊಳಗಿನ ಒಕವಾದ ಇದು.
ಹೌದು,
ನಮ್ಮ ಅಪ್ಪ ಯಾರೇ ಇಲ್ಲ ನೋಡು, ಬಿಗರ್ ಬೋರ್ಡಿನ ಬಗಾಡೋದು
ಯಾರನ್ನು ಹತ್ತಿ ಹೋಗ್ಬೋದು ಈ ಗಾಡಿಗೆ.
ಏನು ಸಂಬಂಧ ಇಲ್ಲ ಅವನಿಗೆ.
ಹಾ ಹಾ
ಎಷ್ಟು ಬಿಟ್ಟು ಹೇಸನ್ ಬದಲಾಸ್ಕೊತ ಹೋಲಿ.
ನಡೀತದೆ ಎಕ್ಸ್ಪ್ರೆಸ್ ಹೈವೇ.
ಏ ಇರ್ಲಿ, ಹೇಳ್ತಾರ ಅವ್ರು, ಬಹಳ ಚಲೋ ಹೇಳ್ತಾರೆ. ಇನ್ನ ನಮ್ಮ ಅಪ್ಪಂದು ಅವ್ರ ಪಾಳ್ಯ ತೆಗಿತಾರ ಅವ್ರಿನ್ನ.
ಹಾ ಹಾ
ಅವ್ರೊಂದಷ್ಟು ಕೇಳುವುದದ, ಬಹಳಷ್ಟು ಕೇಳಾರ್ದೆ.
ಯಥಾ ಪ್ರಕಾರ ಒಂದ ಸತ್ಯಸುಂದರವಾದ ಚಾಲನ್ನ ಹಾಡಿ ಸರಜೋಡಿ ಕಲಾವಿದರಿಗೆ ಪಾಳಿ ಹೋಗ್ತದ.
ಹೌದು. ಏನ್ ಮಾತಾಡ ಸರ್ ಅವರು?
ಏನ್ ಮಾತಾಡ್ತಾರ ಮಾತಾಡಿ ನೋಡಿ ಹೆಂಗ್ ಬರ್ತಾರ.
ಹಾ ಹಾ
ಇನ್ನೊಂದು ಸಬ್ಸಿಡಿ ಅದ ಮಾಸ್ತರ, ಯಾಕೆ ಹಿಡಿದು ಮಾತಾಡಿದ್ರಿ ಕರ್ನಾಟಕದವ್ರು ಮೆದುವಾದ ಅನ್ಸ್ಕೋತೀರಿ.
ಹಾ ಹಾ
ನಾವಂತೂ ಮೊದಲೇ ಮಹಾರಾಷ್ಟ್ರದವ್ರು ಇದ್ದೇವು, ಬಾಂಡ್ರಿ ಮ್ಯಾಗ ಇದ್ದೇವು, ಅರ್ಧಂಬರ್ಧ ಕನ್ನಡ ಅರ್ಧಂಬರ್ಧ ಮರಾಠಿ ಬರ್ತದ.
ಹಾ ಹಾ
ದಯವಿಟ್ಟು ಹಂಗೇನಲ್ಲ ಹೋಗ್ಬೇಡ್ರಿ, ಒಂದ್ ತುಸು ಸೀದಾ ಆಗಿ ಬರ್ಲಿ.
ಹೌದು.
ಅವಸರವೇ ಅಪಘಾತಕ್ಕೆ ಕಾರಣ ಅಂದಾರ ಅವರು.
ಅಂದಾರಿಪ್ಪ.
ಹಾ ಹೇಳ್ತಾರ ಅವ್ರು. ನಾವೊಂದು ಕೇಳಿದೆವು, ಕೈಕಾದೇವಿ ರಾಮ ವನವಾಸ ಕಳಿಸ್ಯಾಳ ಅಂದ್ರ
ಅಕ್ಕಿ ಯಾವ ಜನ್ಮದಾಗ ಉಂಡು ಅದು
ಆ ತಪ್ಪು ಎಲ್ಲಿ ಏನ್ ಮಾಡ್ಕೊಂಡ್ಳೆ ಅವಳು, ಆ ತಪ್ಪಿನ ಶಿಕ್ಷೆ ಎಲ್ಲಿ ಸಿಗ್ತೋ ಏನಿಲ್ಲ, ಇಷ್ಟೇ ಕೇಳೋದು ಅವ್ರು.
ಬೇಕೇನ್ರಿ? ಹಾ, ಬೇಕೇನ್ರಿಪ್ಪ. ಅಕ್ಕಿ ಏನು ಶಿಕ್ಷೆ ಆಯ್ತು?
ಹಾ ಶಿಕ್ಷೆ ಆಯ್ತು ಏನಿಲ್ಲ ಇದು ಕೇಳೋದು ಅವ್ರು.
ಹೌದು ಹೌದು
ಅವ್ರ ಮಾತಿನ ಮಾತು ಹಿನ ಲೇಖದ ಪ್ರಶ್ನೆ ಮುಂದಿನ ಸಂಧಿಗೆ.
ಹೌದು. ಇಲ್ಲ, ಅದೊಂದು ಕೇಳಿ ಬಿಡಿರ್ತೀನಿ.
ಏ ಬ್ಯಾಡ, ಮುಂದೆ ಐತಲ್ಲೇನ ಮಕ್ಕಳು ಆತ ಎಡ್ಡೆ ಹೇಳ್ಯಾರವ್ರು, ಎಡ್ಡೆ ಕೇಳೋರು. ಕಮಿಟಿ ಆಗಿನೇ ನಾವು ಹೋಗೋಣ.